ಮಕ್ಕಳೇ, ಸ್ಪರ್ಶ, ಗಾತ್ರ, ವಾಸನೆ. ಸ್ಪರ್ಶ ಅಂದ್ರೆ ಏನು?
ಮುಟ್ಟೋದನ್ನ ಸ್ಪರ್ಶ.
ಓ ಗುಡ್, ಮುಟ್ಟೋದನ್ನ ಸ್ಪರ್ಶ.
ಸ್ಪರ್ಶ.
ಗಾತ್ರ ಅಂದ್ರೆ ಯಾವುದು? ಗಾತ್ರ ಅಂದ್ರೆ
ದೊಡ್ಡದು, ಚಿಕ್ಕದು, ದೊಡ್ಡದು,
ದೊಡ್ಡದು, ಚಿಕ್ಕದು.
ದೊಡ್ಡದು ಚಿಕ್ಕದು ನಾವು ಗಾತ್ರ ನೋಡ್ತೀವಿ.
ಚಿಕ್ಕದು.
ವಾಸನೆ ಅಂದ್ರೆ ಏನು ನೋಡೋದು ನಾವು? ಎಲ್ಲಿ ನೋಡೋದು ವಾಸನೆ ನಾವು?
ಮೂಗಲ್ಲಿ.
ಮೂಗಲ್ಲಿ.
ಮೂಗಲ್ಲಿ ವಾಸನೆ ಕಂಡುಹಿಡಿಯೋದಲ್ವಾ? ನಾನು ಇವಾಗ ಹೇಳ್ತಾ ಇರ್ತೀನಿ, ನೀವು ತೋರಿಸ್ಬೇಕು ಮಕ್ಕಳೇ. ಹಾ, ಓಕೆನಾ? ಇವಾಗ ಸ್ಪರ್ಶ, ಸ್ಪರ್ಶ ಮಾಡ್ಬಿಟ್ಟು ಸ್ಪರ್ಶ ಹೆಂಗಿದೆ ನೋಡಿ. ತೆಗ್ಕೊಂಡು ಸ್ಪರ್ಶ ಹೆಂಗಿದೆ? ಗಟ್ಟಿಯಾಗಿದೆಯಾ?
ಗೆತ್ತಾಗಿದೆ.
ಮೆತ್ತಗಿದೆ.
ಈ ಇದನ್ನ ಮುಟ್ಟಿ ನೋಡಿ, ಮೆತ್ತಿಗೆ ಇದೆಯಾ?
ಮೆತ್ತಗಿದೆ.
ಮೆತ್ತಗಿದೆ.
ಇದನ್ನ ನೋಡಿ, ವಾಸನೆ ಹೆಂಗಿದೆ? ವಾಸನೆ ಇಲ್ವಾ? ಹಾ, ಇವ ಇವಾಗ ಇವಾಗ ಕಣ್ಣು ಮುಚ್ಕೋಬೇಕು.
ಸಾಂಬಾರ್ ಪುಡಿ.
ನಾನು ಯಾರು ಹೇಳ್ತೀನೋ ಅವ್ರು ಮಾತ್ರ ಹೇಳ್ಬೇಕು, ಓಕೆನಾ ಮಕ್ಕಳೇ? ಕಣ್ಣು ಮುಚ್ಕೊಂಡ್ರೆ ಎಲ್ರು ಕಣ್ಣು ಮುಚ್ಕೊಳ್ಳಿ. ಶಶಾಂಕ್, ನೀನು ಗಾತ್ರ ನೋಡ್ಬೇಕು. ಕಣ್ಣು ಮುಚ್ಕೋ, ಕಣ್ಣು ಮುಚ್ಚ್ರಿ ಎಲ್ಲ. ಚಿಕ್ಕದು ಯಾವುದು, ದೊಡ್ಡದು ಯಾವುದು? ಶಶಾಂಕ್, ಚಿಕ್ಕದು ಯಾವುದು, ದೊಡ್ಡದು ಯಾವುದು?
ಇದು.
ಚಿಕ್ಕದು ಯಾವುದು, ದೊಡ್ಡದು ಯಾವುದು ಅಂತ ಹೇಳ್ಬೇಕು.
ಚಿಕ್ಕದು.
ಚಿಕ್ಕದು ತೋರಿಸ್ಬೇಕು. ಯಾವ್ದು ಚಿಕ್ಕದು?
ಚಿಕ್ಕದು.
ಹಾ
ದೊಡ್ಡದು.
ಆ, ನೀನ್ ತೋರಿಸು. ಚಿಕ್ಕದು ಯಾವುದು, ದೊಡ್ಡದು ಯಾವುದು?
ದೊಡ್ಡದು, ಚಿಕ್ಕದು.
ಕಣ್ಣು ಮುಚ್ಕೋಬೇಕು ಎಲ್ಲರೂ, ಕಣ್ಣು ಮುಚ್ಚಬೇಕು, ಕಣ್ಣು ತೆಗಿಬಾರ್ದು. ಚಿಕ್ಕದು ಯಾವುದು, ದೊಡ್ಡದು ಯಾವುದು?
ಚಿಕ್ಕದು, ದೊಡ್ಡದು.
ನೀನ್ ಹೇಳಿ, ಚಿಕ್ಕದು ಯಾವುದು, ದೊಡ್ಡದು ಯಾವುದು?
ಚಿಕ್ಕದು, ದೊಡ್ಡದು, ಚಿಕ್ಕದು.
ಚಿಕ್ಕದು ಯಾವುದು?
ಚಿಕ್ಕದು, ದೊಡ್ಡದು.
ಚಿಕ್ಕದು ದೊಡ್ಡದಾಯ್ತಾ? ನೀನ್ ಹೇಳು ಯಾವುದು ಚಿಕ್ಕದು, ದೊಡ್ಡದು ಯಾವುದು? ನಿಂದ್ರಲ್ಲಿ ಹೇಳು, ನೀನ್ ಹೇಳು, ಚಿಕ್ಕದು ದೊಡ್ಡದು ಯಾವುದು? ದೊಡ್ಡದು ಯಾವುದು, ಚಿಕ್ಕದು ಯಾವುದು?
ಚಿಕ್ಕದು, ದೊಡ್ಡದು.
ಹಾ, ದೊಡ್ಡದು. ಇವಾಗ ಅದೇ ತರ ಕಣ್ಣು ಮುಚ್ಕೊಳ್ಳಿ. ಗಟ್ಟಿ ಯಾವುದು, ಮೃದು ಯಾವುದು ತೋರಿಸ್ತೀನಿ ನಾನು, ಓಕೆನಾ? ಆ ಇಡ್ತೀನಿ ನಾನು ಮುಂದ್ಗಡೆ ಒಂದೊಂದು ಐಟಮ್ಸೆ. ಗಟ್ಟಿ ಯಾವುದು, ಮೃದು ಯಾವುದು? ಗಟ್ಟಿ ಯಾವುದು? ಕಣ್ಣು ಮುಚ್ಕೋಬೇಕು. ಗಟ್ಟಿ ಯಾವುದಿದೆ, ಮೃದು ಯಾವುದಿದೆ ನೋಡಿ. ನೀನ್ ನೋಡು ಫಸ್ಟು ಉದಯ್, ನೀನ್ ನೋಡು ಫಸ್ಟು, ಮೃದು ಯಾವುದು, ಗಟ್ಟಿ ಯಾವುದು?
ಗಟ್ಟಿ, ಮುರಿದೋಗಿದ್ದು.
ಆ, ನೀನ್ ನೋಡು.
ಮೆತ್ತಾಗಿದೆ.
ಹಾ, ಗಟ್ಟಿ.
ಮೆತ್ತಾಗಿದೆ. ಗಟ್ಟಿ.
ನೀನ್
ಗಟ್ಟಿ.
ನೀನ್ ನೋಡು.
ಗೆತ್ತಾಗಿದೆ, ಮೆತ್ತಗಿದೆ.
ಆ, ಗಟ್ಟಿಯಾಗಿದೆ, ಮೆತ್ತಗಿದೆ. ಕಣ್ಣು ಮುಚ್ಕೋಬೇಕು, ನಿನಗೂ ಕೊಡ್ತೀನಿ. ಗಟ್ಟಿ ಯಾವ್ದು, ಮೃದು ಯಾವುದು, ಗಟ್ಟಿ ಯಾವುದು ನೋಡು.
ಎರಡಲ್ಲಿ.
ಇನ್ನು ಮುಂದೆ ಇದೆ. ಮೃದು ಯಾವುದು, ಗಟ್ಟಿ ಯಾವುದು?
ಮುದ್ದು. ಮುದ್ದು.
ಆ, ಇನ್ನೊಂದು?
ಮುದ್ದು.
ಮೃದು ಆಗಿದೆಯಾ? ಇದ್ಯಾ? ಇದೇ ಹಂಗಿದೆ?
ಗೆಟ್ಟೆ ಇದೆ.
ಗಟ್ಟಿಯಾಗಿದೆಯಾ? ಓಕೆನಾ? ಇವಾಗ ಕಣ್ಮುಚ್ಕೊಳ್ಳಿ, ಕಣ್ಮುಚ್ಕೊಳ್ಳಿ. ಇವಾಗ ವಾಸನೆ ತೋರಿಸ್ತೀನಿ ನಾನು. ಆ ವಾಸನೆ ತೋರಿಸ್ಲಾ? ಇದು ಹೆಂಗಿದೆ?
ಸಾಂಬಾರ್ ಪುಡಿ.
ಹೆಂಗಿದೆ?
ಸಾಂಬಾರ್ ಪುಡಿ.
ಇದು ಹೆಂಗಿದೆ?
ಸಾಂಬಾರ್ ಪುಡಿ.
ಸಾಂಬಾರ್ ಪುಡಿನ ಅದು?
ಹ್ಮ್.
ಆ ಕಣ್ಣು ಮುಚ್ಕೋಬೇಕು, ಕಣ್ಣು ಮುಚ್ಕೋಬೇಕು.
ಮಿಸ್, ನಂಗೆ ತೋರಿಸ್ತೀರಾ ಮಿಸ್?
ಇದು ಹೆಂಗಿದೆ?
ಫುಡ್ಡು.
ಪುಡ್ಡ. ಇದು ಹೆಂಗಿದೆ?
ಫುಡ್ಡು.
ಇದು ಹೆಂಗಿದೆ?
ಕಾಫಿ.
ಇದು ಹೆಂಗಿದೆ?
ಲೆದ್ದು.
ಇದು ಹೆಂಗಿದೆ?
ಸಾಂಬಾರ್ ಪುಡಿ. ಮಿಸ್, ನಂಗೆ ತೋರಿಸ್ ಮಿಸ್.
ಹಿಂಗಿದೆ.
ಕಾಫಿ ಪುಡಿ.
ಕಣ್ಣು ಮುಚ್ಕೋಬೇಕು ಅಂತ ನಾನು ಹೇಳಿರೋದು, ಕಣ್ಣು ತೆಗಿಬಾರ್ದು, ಕಣ್ಣು ತೆಗಿಬಾರ್ದು. ಇವಾಗ ಗೊತ್ತಾಯ್ತಾ ವಾಸನೆ ಯಾವುದು ಅಂತ? ಆ ವಾಸನೆ ಯಾವ್ದಾ?
Okay ma'am.
ಮೃದುವಾಗಿರೋದು ಐಟಮ್ಸ್ ಎಲ್ಲ ಎತ್ಕೊಳ್ಳಿ. ಮೃದುವಾಗಿರೋದು ಯಾವ್ಯಾವ್ದು? ಮೃದುವಾಗಿರೋದೆಲ್ಲ ಎತ್ತಿ ತೋರಿಸಿ. ಮೃದುವಾಗಿರೋದು,
Ma'am, ಇದು ಇದು
ಮೃದುವಾಗಿರೋದೇನು? ಮೃದು. ಗಟ್ಟಿಯಾಗಿರೋದು
ಇದು ಇದು
ಇದು.
ಮ್ಯಾಮ್, ನೋಡಿ ಮ್ಯಾಮ್.
ಗಟ್ಟಿಯಾಗಿರೋದು ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು,
ಚಿಕ್ಕದು ದೊಡ್ಡದು, ದೊಡ್ಡದು ಚಿಕ್ಕದು,
ಚಿಕ್ಕದು ದೊಡ್ಡದು.
ಚಿಕ್ಕದು ಚಿಕ್ಕದು.
ದೊಡ್ಡದು ಚಿಕ್ಕದು,
ಇವಾಗ ಗೊತ್ತಾಯ್ತಾ ಮಕ್ಕಳೇ?
Okay ma'am.
ಭೂಮಿ.
ಸ್ಪರ್ಶ ಅಂದ್ರೆ ಏನು?
ಮುಟ್ಟೋದನ್ನ.
ಮುಟ್ಟುವುದು.
ದೊಡ್ಡದು.
ಹಾ, ಮುಟ್ಟೋದನ್ನ.
ಸ್ಪರ್ಶ.
ಹಾ, ಗಾತ್ರ ಅಂದ್ರೆ ಯಾವುದು? ಚಿಕ್ಕದು, ದೊಡ್ಡದು, ಚಿಕ್ಕದು.
ಚಿಕ್ಕದು ದೊಡ್ಡದು.
ವಾಸನೆ ಅಂದ್ರೆ ಏನು? ವಾಸನೆ ಅಂದ್ರೆ ಏನು?
ವಾಸನೆ ವಾಸನೆ ಹಿಡ್ಕೊಳ್ಳಿ.
ಮೂಸ್ ನೋಡೋದು.
ನೋಡೋದು.
ಏನ್ರಲ್ಲಿ ಮೂಸ್ ನೋಡೋದು ನಾವು?
ವಾಸನೆ ನೋಡಿ. ಮೂಗಲ್ಲಿ.
ಮೂಗಲ್ಲಿ.
ಮೂಗಲ್ಲಿ ನೋಡಿದ್ರೆ ಗೊತ್ತಾಗುತ್ತಾ? ಹಾ, ಕ್ಲಾಪ್ ಮಾಡಿ.